Welcome to Sangsanimation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಒಂದು ಸುಂದರ ಹಳ್ಳಿಯಲ್ಲಿ, ಪ್ರಶಾಂತವಾದ ಪರಿಸರದಲ್ಲಿ, ಆಕರ್ಷಕವಾದ ಸೌಂದರ್ಯದ ನಡುವೆ ಹಣದ ಆಸೆ ಎಂಬುದು ಹೇಗೆ ಮಾನವ ಸಂಬಂಧಗಳನ್ನು ಹಾಳು ಮಾಡಬಲ್ಲದು ಮತ್ತು ವಿವೇಕದ ಮಹತ್ವವನ್ನು ಹೇಗೆ ಮರೆಮಾಡಬಲ್ಲದು ಎಂಬುದಕ್ಕೆ ಇದೊಂದು ನೈಜ ಕತೆ. ಇಲ್ಲಿ ಲಕ್ಷ್ಮಮ್ಮ ಎಂಬ ಶ್ರೀಮಂತ ಹೆಂಗಸು ಸಂಪತ್ತಿನ ಆಳವಾದ ಬಂಧನದಲ್ಲೂ ಸಿಲುಕಿದ್ದಳು.
ಇಷ್ಟೆಲ್ಲ ಆಸ್ತಿ ಇದೆ, ಇಷ್ಟೆಲ್ಲ ಒಡವೆಗಳಿವೆ, ಆದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾರೋ ಬಂದು ಇವೆಲ್ಲವನ್ನೂ ಕಸಿದುಕೊಳ್ಳಬಹುದು ಎಂಬ ಭಯ ನನ್ನನ್ನು ಕಾಡುತ್ತಿದೆ. ಈ ಹಳ್ಳಿಯಲ್ಲಿ ಯಾರನ್ನೂ ನಂಬಲು ಸಾಧ್ಯವಿಲ್ಲ.
ಲಕ್ಷ್ಮಮ್ಮನ ಅತಿಯಾದ ಅನುಮಾನ ಎಲ್ಲರನ್ನೂ ಕಾಡುತ್ತಿತ್ತು, ವಿಶೇಷವಾಗಿ ತನ್ನ ನೆರೆಹೊರೆಯವರಾದ ಗೋವಿಂದ್. ಗೋವಿಂದ್ ಬಡವನಾದರೂ ತನ್ನ ಪ್ರಾಮಾಣಿಕತೆ ಮತ್ತು ನೇರ ನಡೆನುಡಿಗಳಿಗೆ ಹೆಸರುವಾಸಿಯಾಗಿದ್ದ. ಆದರೆ ಲಕ್ಷ್ಮಮ್ಮನಿಗೆ ಆತನ ಪ್ರಾಮಾಣಿಕತೆ ಕಣ್ಣಿಗೆ ಬೀಳುತ್ತಿರಲಿಲ್ಲ.
ನನ್ನ ಮುತ್ತಿನ ಹಾರ ಎಲ್ಲಿ ಹೋಯಿತು? ನಾನು ಇಲ್ಲಿಯೇ ಇಟ್ಟಿದ್ದೇನಲ್ಲ, ಎಲ್ಲಿ ಹೋಯಿತು ಅದು?
ಕಳ್ಳ! ಯಾರೋ ನನ್ನ ಹಾರವನ್ನು ಕದ್ದಿದ್ದಾರೆ. ಇದು ಹೇಗೆ ಸಾಧ್ಯ?
ಹಾರ ಕಳೆದು ಹೋದಾಗ ಲಕ್ಷ್ಮಮ್ಮನ ಮನಸ್ಸು ತಾನು ಓದಿದ ಕಾದಂಬರಿಯ ಕಥೆಯೊಂದಿಗೆ ಬೆಸೆದುಕೊಂಡಿತು. ಒಬ್ಬ ಕಳ್ಳ ಹಾರದ ಆಸೆಗೆ ಯಾರನ್ನೋ ಕೊಲ್ಲುವ ಸನ್ನಿವೇಶ ಅವಳ ಮನಸ್ಸಿನಲ್ಲಿ ನಿಜವೆಂದು ಭಾಸವಾಯಿತು. ಕಾಲ್ಪನಿಕ ಕಥೆ ಅವಳ ವಾಸ್ತವವನ್ನು ಆವರಿಸಿಕೊಂಡಿತು.
ನನ್ನ ಹಾರವನ್ನು ಕದ್ದವನು ಬೇರೆ ಯಾರೂ ಅಲ್ಲ, ಈ ಗೋವಿಂದ್. ನಾನು ಅವನ ಕಡೆ ನೋಡಿದಾಗ ಆಗತಾನೇ ಓದಿದ ಕಾದಂಬರಿಯ ಕಳ್ಳನ ಮುಖ ನೆನಪಾಯಿತು. ಆ ಕಾದಂಬರಿಯ ಕಳ್ಳನಂತೆ ಇವನೂ ಕಾಣುತ್ತಾನೆ.
ಲಕ್ಷ್ಮಮ್ಮನವರೇ, ಆರೋಪ ಮಾಡುವಾಗ ಆಧಾರ ಬೇಕು. ಕಾದಂಬರಿ ಕಥೆಗಳನ್ನು ನೈಜ ಜೀವನಕ್ಕೆ ಹೋಲಿಸುವುದು ಸರಿಯಲ್ಲ.
ಇಲ್ಲ, ನನಗೆ ಖಚಿತ. ಆ ಕಾದಂಬರಿಯ ಕಥೆ ನಿಜ. ಆ ಕಳ್ಳನೇ ಇವನು. ಇವನು ಬಡವ. ನನ್ನ ಹಾರವನ್ನು ಕದ್ದು ಶ್ರೀಮಂತನಾಗಲು ನೋಡುತ್ತಿದ್ದಾನೆ.
ಲಕ್ಷ್ಮಮ್ಮನವರೇ, ನಾನು ಅಂತಹ ಕೆಲಸ ಮಾಡುವವನಲ್ಲ. ನನಗೆ ಹಣಕ್ಕಿಂತಲೂ ನನ್ನ ಗೌರವ ಮುಖ್ಯ. ನಾನು ಹಾರವನ್ನು ಕದ್ದಿಲ್ಲ. ದೇವರಾಣೆಗೂ ನಾನು ನಿರಪರಾಧಿ.
ಗೌರವವಂತೆ! ಬಡವರು ಯಾವ ಗೌರವವನ್ನು ಉಳಿಸಿಕೊಳ್ಳುತ್ತಾರೆ? ಕಳ್ಳರು ಯಾವಾಗಲೂ ಹೀಗೆಯೇ ಮಾತಾಡುತ್ತಾರೆ.
ಲಕ್ಷ್ಮಮ್ಮನ ಆಧಾರರಹಿತ ಆಪಾದನೆಗಳು ಪಂಚಾಯಿತಿಯನ್ನು ಗೊಂದಲಕ್ಕೀಡು ಮಾಡಿದವು. ಗೋವಿಂದ್ ಎಷ್ಟೇ ಪ್ರಮಾಣ ಮಾಡಿದರೂ ಲಕ್ಷ್ಮಮ್ಮನ ಮನಸ್ಸು ಕಾದಂಬರಿಯ ಭ್ರಮೆಯಲ್ಲಿ ಸಿಲುಕಿತ್ತು. ನ್ಯಾಯಕ್ಕೆ ಕಾದಂಬರಿ ಸಾಕ್ಷಿಯಾಗುತ್ತದೆಯೇ?
ಈ ಸಂದರ್ಭದಲ್ಲಿ ಗೋವಿಂದ್ರ ಸೋದರ ಸಂಬಂಧಿಯಾದ ರಾಘವ ಎಂಬ ಬುದ್ಧಿವಂತ ಯುವಕ ಅಲ್ಲಿಗೆ ಬಂದ.
ಲಕ್ಷ್ಮಮ್ಮನ ಅತಿಯಾದ ಅನುಮಾನ ಮತ್ತು ಕಾಲ್ಪನಿಕ ಕಥೆಗಳನ್ನು ನಂಬುವ ಸ್ವಭಾವವನ್ನು ಆತ ಅರಿತಿದ್ದ. ಆಕೆಗೆ ಪಾಠ ಕಲಿಸಲು ರಾಘವ ಒಂದು ಯೋಜನೆಯನ್ನು ರೂಪಿಸಿದ.
ಪಂಚಾಯ್ತಿಯವರೇ, ದಯವಿಟ್ಟು ನನಗೆ ಒಂದು ಅವಕಾಶ ಕೊಡಿ. ನಾನು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುತ್ತೇನೆ.
ಏನು ಪರಿಹಾರ ರಾಘವ? ಲಕ್ಷ್ಮಮ್ಮ ತನ್ನ ಮಾತಿಗೆ ಅಂಟುಕೊಂಡಿದ್ದಾಳೆ.
ಕೆಲವೊಮ್ಮೆ ಭ್ರಮೆಯನ್ನು ಭ್ರಮೆಯಿಂದಲೇ ಎದುರಿಸಬೇಕಾಗುತ್ತದೆ.
ಕೇಳಿದ್ಯಾ ಕೇಶವ? ನಿನ್ನ ತಲೆ ಮೇಲೆ ಪ್ರಮಾಣ, ಯಾರಿಗೂ ಹೇಳಬೇಡ. ಲಕ್ಷ್ಮಮ್ಮನ ಕಾದಂಬರಿಯ ಕಳ್ಳ ನಿನ್ನೆ ರಾತ್ರಿ ಭೂತವಾಗಿ ಗೋವಿಂದನ ಕನಸಿನಲ್ಲಿ ಬಂದಿದ್ದಾನಂತೆ.
ಅಯ್ಯೋ ರಾಮರಾಮ, ಭೂತವಂತೆ! ಏನಿದು?
ಹೌದು, ಆ ಭೂತ ತಾನು ಕದ್ದ ಹಾರವು ಯಾರ ಬಳಿ ಇದೆಯೋ ಅವರಿಗೆ ಭೀಕರವಾದ ಕೆಡುಕನ್ನು ಮಾಡಲಿದ್ದೇನೆ ಎಂದು ಬೆದರಿಕೆ ಹಾಕಿದ್ದಾನಂತೆ. ಹಾರವೇನಾದರೂ ಸಿಗದಿದ್ದರೆ ಇಡೀ ಗ್ರಾಮಕ್ಕೆ ಅಪಾಯ ಖಚಿತ.
ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಳ್ಳಿಯಲ್ಲೆಲ್ಲ ಹರಡುತ್ತದೆ. ಜನರು ಗುಂಪುಗೂಡಿ ಆತಂಕದಿಂದ ಮಾತನಾಡುತ್ತಿದ್ದಾರೆ.
ಭೂತ! ಕಾದಂಬರಿಯ ಕಳ್ಳ ಭೂತವಾದನಂತೆ ಮತ್ತು ಆ ಹಾರ ಯಾರ ಬಳಿ ಇದೆಯೋ ಅವರಿಗೆ ಕೆಡುಕು ಮಾಡುತ್ತಾನಂತೆ. ಅಯ್ಯೋ, ಅದು ನನ್ನ ಬಳಿ ಇದೆಯೇ?
ಅವಳು ಮಲಗಿದರೂ ನಿದ್ರೆ ಬಾರದೆ ಒದ್ದಾಡುತ್ತಿದ್ದಾಳೆ. ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡರೂ ಭೂತದ ಕಲ್ಪನೆ ಕಾಡುತ್ತದೆ.
ಛೇ, ಆ ಕಾದಂಬರಿಯ ಕತೆ ನಿಜವಾಯ್ತು. ಆ ಭೂತ ನಿಜವಾಗಿಯೂ ಬಂದು ನನ್ನನ್ನೇ ಶಿಕ್ಷಿಸುವುದೇ? ಇಡೀ ಗ್ರಾಮಕ್ಕೆ ಅಪಾಯ ಎಂದರಲ್ಲ, ನನ್ನಿಂದ ಇಡೀ ಹಳ್ಳಿಗೆ ಅಪಾಯ ಬರಲು ಸಾಧ್ಯವಿಲ್ಲ.
ಇದನ್ನು ಕೇಳಿದ ಲಕ್ಷ್ಮಮ್ಮನು ಬೆಚ್ಚಿಬಿದ್ದಳು. ಅವಳಿಗೆ ಕಾದಂಬರಿಗಳ ಕಥೆಗಳೆಂದರೆ ದೇವರ ವಾಕ್ಯದಂತೆ ನಂಬಿಕೆ. ಈಗ ಒಂದು ಕನಸು ಮತ್ತು ಕಾದಂಬರಿಯ ಭೂತದ ಭಯ ಅವಳನ್ನು ನಡುಗಿಸಿತು. ರಾತ್ರಿ ನಿದ್ರೆಯಿಲ್ಲದೆ ಒದ್ದಾಡಿದಳು. ತನ್ನದೇ ಅನುಮಾನದ ಬಲೆಯಲ್ಲಿ ತಾನೇ ಸಿಲುಕಿದಳು. ಮರುದಿನ ಬೆಳಗ್ಗೆ ಪಂಚಾಯತಿಯ ಮುಂದೆ ಮತ್ತೆ ಜನಸಮೂಹ ಸೇರಿದೆ. ಲಕ್ಷ್ಮಮ್ಮ ಹಾರವನ್ನು ಹಿಡಿದುಕೊಂಡು ನಿಂತಿದ್ದಾಳೆ. ಆಕೆಯ ಮುಖದಲ್ಲಿ ನಾಚಿಕೆ ಮತ್ತು ಪರಿತಾಪ.
ಪಂಚಾಯಿತಿಯವರೇ, ಗೋವಿಂದ್ರೆ, ನನ್ನನ್ನು ಕ್ಷಮಿಸಿ. ಕಳೆದ ರಾತ್ರಿ ನನಗೆ ಒಂದು ಕನಸು ಬಿತ್ತಿತು. ಕನಸಿನಲ್ಲಿ ಆ ಭೂತ, ಕಾದಂಬರಿಯ ಭೂತ ಬಂದ್ಹೇಳಿತು, ಕಳ್ಳನ ಮುಖದಂತೆ ಕಾಣುವವನು ಕಳ್ಳನಲ್ಲ, ಬದಲಿಗೆ ಆ ಕಳ್ಳನ ಸ್ನೇಹಿತ, ನಿಜವಾದ ಕಳ್ಳ ಬೇರೆಯೇ ಇದ್ದಾನೆ ಎಂದು. ಅದನ್ನು ಓದಿದಾಗ ನನಗೆ ನೆನಪಾಯಿತು, ನಾನು ಆ ಹಾರವನ್ನು ನನ್ನದೇ ಪೆಟ್ಟಿಗೆಯಲ್ಲಿ ಮರೆತು ಇಟ್ಟಿದ್ದೆ. ಇಲ್ನೋಡಿ.
ಕ್ಷಮಿಸಿ ಗೋವಿಂದ್ರೆ, ಆ ಕಾದಂಬರಿಯ ಕಥೆ ನನ್ನದೇ ಅನುಮಾನ ನನ್ನನ್ನು ದಾರಿ ತಪ್ಪಿಸಿತು. ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪ ನಾಡಿದೆ. ನನ್ನ ಮನಸ್ಸಿನ ಭ್ರಮೆಗೆ ನಿಮ್ಮ ಕ್ಷಮೆ ಇರಲಿ.
ಪರವಾಗಿಲ್ಲ ಲಕ್ಷ್ಮಮ್ಮನವರೇ, ಸತ್ಯ ಹೊರಬಂದಿದ್ದಕ್ಕೆ ಸಂತೋಷ.
ಲಕ್ಷ್ಮಮ್ಮನವರೇ, ಒಂದು ಕನಸು ಅಥವಾ ಒಂದು ಕಾಲ್ಪನಿಕ ಕತೆ ಹೇಗೆ ನಮ್ಮ ಮನಸ್ಸನ್ನು ದಾರಿ ತಪ್ಪಿಸಬಲ್ಲದು ಎಂಬುದನ್ನು ನೀವೀಗ ಅರಿತಿರಿ. ವಾಸ್ತವದಲ್ಲಿ ನಡೆಯದ ವಿಷಯಗಳ ಮೇಲೆ ಆಧಾರವಿಲ್ಲದ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ತಪ್ಪು. ನೈಜ ಜೀವನದ ವಿಷಯಗಳನ್ನು ಕಾದಂಬರಿ ಅಥವಾ ಕನಸುಗಳೊಂದಿಗೆ ಹೋಲಿಸಿ ನೋಡಬಾರದು. ಅನುಮಾನಕ್ಕಿಂತಲೂ ನೆಮ್ಮದಿ ಮತ್ತು ವಿವೇಕ ಬಹಳ ಮುಖ್ಯ. ಅತಿ ಆಸೆ ಮತ್ತು ಅತಿಯಾದ ಅನುಮಾನಗಳು ನಮ್ಮನ್ನೇ ನುಂಗಿ ಹಾಕಬಹುದು.
ಲಕ್ಷ್ಮಮ್ಮನಿಗೆ ತನ್ನ ಅತೀ ಆಸೆಯ ಮತ್ತು ಅನುಮಾನದ ಸ್ವಭಾವದಿಂದಾದ ತಪ್ಪಿನ ಅರಿವಾಯಿತು. ಅಂದಿನಿಂದ ಆಕೆ ಕಾಲ್ಪನಿಕ ಕಥೆ ಮತ್ತು ಕನಸುಗಳ ಮೇಲಿನ ಅತಿಯಾದ ನಂಬಿಕೆಯನ್ನು ಬಿಟ್ಟು ವಿವೇಕ ಮತ್ತು ವಿಶ್ವಾಸದ ಜೀವನ ನಡೆಸಲು ಆರಂಭಿಸಿದಳು. ಆ ಹಳ್ಳಿಯಲ್ಲಿ ಮತ್ತೊಮ್ಮೆ ಶಾಂತಿ ನೆಲೆಸಿತು. ಲಕ್ಷ್ಮಮ್ಮನಿಗೆ ಪಾಠವಾಯಿತು, ಹಳ್ಳಿಯಲ್ಲಿ ಶಾಂತಿ ನೆಲೆಸಿತು ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಕೆಲವೊಮ್ಮೆ ಪಾಠ ಕಲಿತ ನಂತರವೂ ಅದೃಷ್ಟದ ರೂಪದಲ್ಲಿ ಕಾಯುತ್ತಿರುವ ಹೊಸ ಸವಾಲುಗಳು ಬದುಕನ್ನು ಮತ್ತೊಮ್ಮೆ ಪರೀಕ್ಷಿಸುತ್ತವೆ.
ಎಷ್ಟು ನೆಮ್ಮದಿ! ಅನುಮಾನದಿಂದ ಹೊರಬಂದಾಗ ಜಗತ್ತು ಎಷ್ಟೊಂದು ಸುಂದರವಾಗಿದೆ. ರಾಘವನ ಮಾತು ಎಷ್ಟು ಸತ್ಯ!
ಒಂದು ದಿನ ಸಂಜೆ ಲಕ್ಷ್ಮಮ್ಮ ತನ್ನ ಮನೆಗೆ ಮರಳುತ್ತಿದ್ದಾಳೆ. ಆಗ ಯಾರೋ ದೂರದಿಂದ ಅವಳನ್ನು ಹಿಂಬಾಲಿಸುವಂತೆ ಒಂದು ನೆರಳು ಕಾಣಿಸುತ್ತದೆ. ಆ ನೆರಳು ಕ್ಷಣಕಾಲ ಕಾಣಿಸಿ ಮಾಯವಾಗುತ್ತದೆ.
ಯಾರದು? ನನಗೇನೋ ಭಾಸವಾಯಿತೆ? ಇಲ್ಲ, ಬಹುಶಃ ನನ್ನ ಭ್ರಮೆ. ಯಾರದು ಅಲ್ಲಿ? ಬಹುಶಃ ಗಾಳಿ ಇರಬಹುದು. ನನ್ನ ಹಳೆಯ ಭಯಗಳು ಮತ್ತೆ ಕಾಡುತ್ತಿವೆಯೇ?
ಮಾರನೇ ದಿನ ಗೋವಿಂದ್ ಲಕ್ಷ್ಮಮ್ಮನ ಮನೆಗೆ ಬರುತ್ತಾನೆ. ಆತನ ಮುಖದಲ್ಲಿ ಆತಂಕವಿದೆ.
ಲಕ್ಷ್ಮಮ್ಮನವರೇ, ನಿನ್ನೆ ರಾತ್ರಿ ನನ್ನ ಮನೆಯಲ್ಲೂ ಏನೋ ವಿಚಿತ್ರ ಘಟನೆ ನಡೆಯಿತು.
ಏನಾಯಿತು ಗೋವಿಂದ್? ನನಗೂ ರಾತ್ರಿ ಏನೋ ವಿಚಿತ್ರ ಅನುಭವವಾಯಿತು.
ಯಾರೋ ನನ್ನ ಹಿತ್ತಲನಲ್ಲಿ ಓಡಾಡಿದಂತೆ ಕೇಳಿಸಿತು. ಬೆಳಿಗ್ಗೆ ನೋಡಿದರೆ ನನ್ನ ಮನೆಯ ಸಣ್ಣ ಪೆಟ್ಟಿಗೆಯ ಬೀಗ ಮುರಿದಿತ್ತು. ಆದರೆ ಅದರಲ್ಲಿ ಹೆಚ್ಚು ಬೆಲೆ ಬಾಳುವ ವಸ್ತುಗಳಿರಲಿಲ್ಲ. ಹಾಗಾಗಿ ಏನೂ ಕಳುವಾಗಿಲ್ಲ.
ಬೀಗ ಮುರಿದಿತ್ತಾ? ಯಾರೋ ಕಳ್ಳರು ಓಡಾಡುತ್ತಿರಬಹುದೇ? ಆದ್ರೆ ಅವರು ಏನೂ ಕದಿಯದಿದ್ರೆ ಯಾಕೆ ಬೀಗ ಮುರಿಯಬೇಕು?
ನನಗೂ ಅರ್ಥವಾಗುತ್ತಿಲ್ಲ ಲಕ್ಷ್ಮಮ್ಮನವರೇ. ಆದರೆ ನನ್ನ ಮನಸ್ಸು ಏನೋ ಸರಿಯಿಲ್ಲ ಎಂದು ಹೇಳುತ್ತಿದೆ.
ನನ್ನ ಆಭರಣಗಳು ಅವು ಸುರಕ್ಷಿತವಾಗಿವೆಯೇ? ಭೂತದ ಭಯದಿಂದ ಕಳ್ಳತನದ ಭಯಕ್ಕೆ ಮರಳುತ್ತಿದ್ದೇನೆಯೇ?
ರಾಘವ ಗೋವಿಂದ್ ಮತ್ತು ಲಕ್ಷ್ಮಮ್ಮನ ಮಾತುಗಳನ್ನು ಕೇಳುತ್ತಾನೆ.
ಏನಾಯಿತು ಲಕ್ಷ್ಮಮ್ಮನವರೇ, ಗೋವಿಂದ್ರೆ, ಮತ್ತೆ ಆತಂಕ ಯಾಕೆ?
ಯಾರೋ ರಾತ್ರಿ ಮನೆಯ ಬೀಗ ಮುರಿದು ಒಳನುಗ್ಗಲು ಪ್ರಯತ್ನಿಸಿದ್ದಾರೆ ರಾಘವ.
ನನಗೆ ಸಹ ಯಾರೋ ನನ್ನ ಮನೆಯ ಸುತ್ತ ಓಡಾಡಿದಂತೆ ಭಾಸವಾಯಿತು.
ಕಳ್ಳರು ಸಾಮಾನ್ಯವಾಗಿ ಬೆಲೆಬಾಳುವ ವಸ್ತುಗಳಿರುವ ಕಡೆ ಹೋಗುತ್ತಾರೆ. ಗೋವಿಂದ ಮನೆಯಲ್ಲಿ ಏನೂ ಇಲ್ಲವೆಂದು ಗೊತ್ತಿದ್ದು ಯಾಕೆ ಅಲ್ಲಿಗೆ ಹೋದರು?
ರಾಘವ ಗೋವಿಂದ್ ಮನೆಯ ಸುತ್ತ ಪರಿಶೀಲಿಸುತ್ತಾನೆ. ಮರದ ಗೋಡೆಯ ಮೇಲೆ ಸಣ್ಣ ಗೀರುಗಳನ್ನು ನೋಡುತ್ತಾನೆ.
ಇದು ನೋಡಿ, ಈ ಗೀರುಗಳು ಹೊಸದು ಮತ್ತು ಇದು ಯಾರೋ ಮನೆಯೊಳಗೆ ಇಣುಕಲು ಪ್ರಯತ್ನಿಸಿದಂತೆ ಕಾಣುತ್ತಿದೆ. ಏನೋ ಹುಡುಕುತ್ತಿದ್ದರೆ ಹೊರತು ಕದಿಯುವುದಕ್ಕಲ್ಲ.
ಏನು ಹುಡುಕುತ್ತಿರಬಹುದು?
ಹಳೆಯ ವಿಷಯಗಳಿಗೆ ಸಂಬಂಧಿಸಿದ ಯಾವುದೋ ಸುಳಿವಿರಬಹುದು. ಲಕ್ಷ್ಮಮ್ಮನವರೇ, ನಿಮ್ಮ ಮನೆಯಲ್ಲಿ ಯಾವುದಾದರೂ ಹಳೆಯ ದಾಖಲೆ ಪತ್ರಗಳು, ಹಳೆಯ ವಸ್ತುಗಳಿದೆಯಾ? ಯಾರಾದರೂ ಅವುಗಳ ಬಗ್ಗೆ ಆಸಕ್ತಿ ಹೊಂದಿದ್ದಾರೆಯಾ?
ನನ್ನ ತಂದೆಯವರ ಕೆಲವು ಹಳೆಯ ಆಸ್ತಿಪತ್ರಗಳಿವೆ. ಅವುಗಳನ್ನು ನಾನು ಭದ್ರವಾಗಿಟ್ಟಿದ್ದೇನೆ. ಅವುಗಳಿಂದ ಯಾರಿಗೆ ಏನು ಬೇಕು?
ಬಹುಶಃ ಆ ಪತ್ರಗಳಲ್ಲಿ ಅಥವಾ ನಿಮ್ಮ ಕುಟುಂಬದ ಇತಿಹಾಸದಲ್ಲಿ ಯಾರೋ ಹುಡುಕುತ್ತಿರುವ ಏನೋ ಅಡಗಿರಬಹುದು. ಈ ಕಳ್ಳರು ಕೇವಲ ನಿಮ್ಮ ಹಾರವನ್ನು ಕದಿಯಲು ಬಂದವರಲ್ಲ, ಅದಕ್ಕಿಂತ ದೊಡ್ಡದಾದ ಯಾವುದೋ ರಹಸ್ಯವನ್ನು ಬಯಲು ಮಾಡಲು ಬಂದವರಂತೆ ಕಾಣುತ್ತಿದೆ.
ಕಾದಂಬರಿ ಮತ್ತು ಕನಸುಗಳ ಭ್ರಮೆಯಿಂದ ಹೊರಬಂದಳು. ಆದರೆ ಈಗ ವಾಸ್ತವದ ನೆರಳು ಅವಳ ಮತ್ತು ಹಳ್ಳಿಯ ಮೇಲೆ ಆವರಿಸಿತ್ತು. ಕೇವಲ ಕಳ್ಳತನವಲ್ಲ, ಅದಕ್ಕಿಂತ ಆಳವಾದ ಅನಾಮಧೇಯ ಗುರಿಯೊಂದು ಅವಳ ಕುಟುಂಬದ ಹಿಂದೆ ಬಿದ್ದಿತ್ತು. ಆ ಗುರಿ ಏನು? ಯಾರು ಇದರ ಹಿಂದೆ ಇದ್ದಾರೆ? ಸಸ್ಪೆನ್ಸ್ ಹೊಸ ಅಧ್ಯಾಯವನ್ನು ತೆರೆಯಿತು.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.